ಮೇಷರಾಶಿ ಅಧಿಪತಿ ಕುಜ ದುಸ್ಥಾನವಾದಂಥ 8ನೇ ಭಾವದಲ್ಲಿದ್ದಾರೆ. ಆದರೆ 8ನೇ ಭಾವದ ಅಧಿಪತಿಯೂ ಕುಜನ ಇದ್ದಾರೆ. ಇವರು 6ನೇ ಅಧಿಪತಿಯಾದಂಥ, ಅಂದರೆ ಇನ್ನೊಂದು ದುಸ್ಥಾನವಾದಂತಹ 6ನೇ ಭಾವದ ಅಧಿಪತಿ ಬುಧನ ಜೊತೆ ಇದ್ದಾರೆ. ಸೊ 6ನೇ ಭಾವ ನಿತ್ಯ ಸಂಪಾದನೆಯ ಭಾವ. ಅವರು ಕುಜನ ಜೊತೆ ಕೂತ್ಕೊಂಡಾಗ ನಿತ್ಯ ಸಂಪಾದನೆ ಮಾಡುವ ಕೆಲಸದ ಜಾಗದಲ್ಲಿ ಕಿರಿಕಿರಿ ಉಂಟಾಗ್ಬೋದು. ಆಮೇಲೆ ಏನಾದರೂ ನಾವು ಚಿಕ್ಕ ಪುಟ್ಟ ಗಾಯಗಳನ್ನು ಮಾಡ್ಕೋಬೋದು. ನರಕ್ಕೆ ಸಂಬಂಧಿತವಾದಂತಹ ಯಾವುದಾದ್ರೂ ಹೆಲ್ತ್ ಇಶ್ಯೂ ಕಾಣಿಸ್ಕೋಬೋದು, ಸ್ಕಿನ್ ಪ್ರಾಬ್ಲಮ್ಸ್ ಕಾಣಿಸ್ಕೋಬೋದು. ಆದರೆ 8ನೇ ಭಾವಕ್ಕೆ 6 8ನೇ ಭಾವದ ಅಧಿಪತಿ ಒಂದೇ ಜಾಗದಲ್ಲಿ ಕೂತ್ಕೊಂಡರೂ ಕೂಡ 8ನೇ ಭಾವಕ್ಕೆ ಗುರುವಿನ ದೃಷ್ಟಿ ಇರುವುದರಿಂದ ಇಲ್ಲಿ ಅಂಥದ್ದೇನು ಪ್ರಾಬ್ಲಮ್ಸ್ಗಳು ಕಂಡುಬರುವುದಿಲ್ಲ. ಆದರೂ ಆರೋಗ್ಯದ ವಿಷಯದಾಗೆ ಜಾಗೃತ ಆಗಿರೋದು ಒಳ್ಳೆಯದು. ಇನ್ನು ಕುಟುಂಬದ ಮತ್ತು ಧನಭಾವದ ಅಧಿಪತಿಯಾದಂಥ ಶುಕ್ರರು 7ನೇ ಭಾವದಾಗಿದ್ದಾರೆ. ಸೊ ಹಣಕಾಸಿಗೇನೋ ತೊಂದರೆ ಬರುವುದಿಲ್ಲ. ಹಾಗೂ ಪಾರ್ಟ್ನರ್ಶಿಪ್ನಾಗ ಏನಾದರೂ ಬಿಸ್ನೆಸ್ ಮಾಡ್ತಾ ಇದ್ದರೆ ಇದು ಒಳ್ಳೆಯದೇ. ಆಮೇಲೆ 4ನೇ ಭಾವ ಕುಟುಂಬದ ಭಾವ ಇದೆ. ಸುಖ, ಸೌಲಭ್ಯ ಮತ್ತು ನೀವು ಏನಾದರೂ ಆರಾಮದಾಯಕದ್ದು ಅಥವಾ ಲಕ್ಸುರಿಯಸ್ ಏನಾದರೂ ಪರ್ಚೇಸ್ ಮಾಡೋಂಗಿದ್ರೆ ಮಾಡ್ಬೋದು. ಮತ್ತು ಇಲ್ಲಿ ಮನೆಯಲ್ಲಿ ಧಾರ್ಮಿಕ ಕಾರ್ಯಗಳು ಕೂಡ ನಡಿಬೋದು. ಮತ್ತು ನಿಮ್ಮ ವೃತ್ತಿಯ ಭಾವವನ್ನು ನೋಡಿದಾಗ ಈ ವೃತ್ತಿಯೆಲ್ಲ ಚೆನ್ನಾಗಿ ನಡೀತಾ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಮೇಷರಾಶಿಯವರಿಗೆ ಒಳ್ಳೆಯದಾಗಲಿ. ಇನ್ನು ಮುಂದಿನ ವಾರ ಮತ್ತೆ ಸಿಗೋಣ. ನನ್ನ astrology By Vijaya ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ವಿಡಿಯೋ ನೋಡಿದ್ಮೇಲೆ ನಿಮ್ಗೇನಾದರೂ ಕಮೆಂಟ್ ಮಾಡೋಂಗಿದ್ರೆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಮ್ಮೆ ಧನ್ಯವಾದಗಳು.